I P L ಎರಡು ಸಾವಿರದ ಇಪ್ಪತ್ನಾಲ್ಕರ ಹತ್ತನೇ ಪಂದ್ಯ R C B versus K K R ಸೆಣಸಾಡಲಿವೆ. ಇನ್ನು ಈ ತಂಡದ ಪ್ರಿಡಿಕ್ಷನ್ ನೋಡುವುದಾದರೆ, ಪಂಜಾಬ್ ಕಿಂಗ್ಸ್ ವಿರುದ್ಧ ರೋಚಕ ಗೆಲುವು ಸಾಧಿಸಿದ ಬಳಿಕ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮತ್ತೊಂದು ತವರಿನ ಪಂದ್ಯಕ್ಕೆ ಸಜ್ಜಾಗಿದೆ. ಆರ್ ಸಿ ಬಿ ಮತ್ತು ಕೆ ಕೆ ಆರ್ I P ಎಲ್ನಲ್ಲಿ ಈವರೆಗೆ ಮೂವತ್ತೆರಡು ಪಂದ್ಯಗಳಲ್ಲಿ ಮುಖಾಮುಖಿಯಾಗಿದ್ದು, ಅದರಲ್ಲಿ ಕೆ ಕೆ ಆರ್ ತಂಡ ಹದಿನೆಂಟು ಪಂದ್ಯಗಳಲ್ಲಿ ಗೆಲುವು ಸಾಧಿಸಿದೆ. ಇನ್ನು ಆರ್ ಸಿ ಬಿ ಹದಿನಾಲ್ಕು ಪಂದ್ಯಗಳಲ್ಲಿ ಮಾತ್ರ ಗೆದ್ದಿದೆ. ಇನ್ನು ಕಳೆದ ಬಾರಿ I P L ಸೀಸನ್ನಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೆ ಕೆ ಆರ್ ತಂಡ ಆರ್ ಸಿ ಬಿ ವಿರುದ್ಧ ಆಡಿದ ಎರಡೂ ಪಂದ್ಯಗಳನ್ನು ಗೆದ್ದಿತ್ತು. ಇನ್ನು ಕೆ ಕೆ ಆರ್ನ ಪ್ರಮುಖ ಆಟಗಾರರನ್ನು ನೋಡುವುದಾದರೆ Andre Russell, Rinku Singh, Shreyas Iyer, Philip Salt K K R ತಂಡದ ಪ್ರಮುಖ ಅಸ್ತ್ರ ಆಗಿದ್ದಾರೆ. ನಂತರ ಕೆ ಕೆ ಆರ್ ಬೌಲಿಂಗ್ ವಿಭಾಗ ನೋಡುವುದಾದರೆ, ಬೌಲಿಂಗ್ ವಿಭಾಗದಲ್ಲಿ Mitchell Starc, spinner Sunil Naresh, ವೇಗಿ ಹರ್ಷಿತ್ ರಾಣಾ ಬಹಳ ಅದ್ಭುತವಾಗಿ ಬೌಲಿಂಗ್ ಮಾಡುತ್ತಿದ್ದಾರೆ. ಇನ್ನು ಕಳೆದ ಎರಡು ಸೀಸನ್ಗಳಲ್ಲಿ ನೋಡುವುದಾದರೆ ಆರ್ ಸಿ ಬಿ ಆಟಗಾರರನ್ನು ಇವರೆಲ್ಲರೂ ಕಟ್ಟಿ ಹಾಕುವುದರಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಇನ್ನು ಇವರಿಂದ ಆರ್ ಸಿ ಬಿ ಆಟಗಾರರಿಗೆ ಕ್ವಾಟ್ಲೆ ಸಿಗಬಹುದೆಂದು ಹೇಳಬಹುದು. ಇನ್ನು ಆರ್ ಸಿ ಬಿ ತಂಡಕ್ಕಿಂತ ಕೆ ಕೆ ಆರ್ ತಂಡ ಬಹಳ ಬಲಿಷ್ಠವಾಗಿದೆ ಅಂತ ಹೇಳಬಹುದು. ಆರ್ ಸಿ ಬಿ ತಂಡದ ಅಗ್ರ ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ಸ್ಫೋಟಕ ಇನ್ನಿಂಗ್ಸ್ ಆಡಿ ಬೃಹತ್ ಮೊತ್ತ ಕಲೆ ಹಾಕಿದರೆ ಅಥವಾ ಆರ್ ಸಿ ಬಿ ಬೌಲಿಂಗ್ ಪಡೆ ಕೆ ಕೆ ಆರ್ ತಂಡವನ್ನು ಕಡಿಮೆ ರನ್ಗಳಿಗೆ ಕಟ್ಟಿಹಾಕಿದರೆ ಮಾತ್ರ ಆರ್ ಸಿ ಬಿ ಗೆಲುವು ಸಾಧಿಸಬಹುದು. ಇನ್ನು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ರನ್ಗಳ ಸುರಿಮಳೆಯನ್ನು ಕೆ ಕೆ ಆರ್ ಮತ್ತು ಆರ್ ಸಿ ಬಿ ತಂಡಗಳಿಂದ ನಿರೀಕ್ಷಿಸಬಹುದು. ಇನ್ನು ಪಿಚ್ ರಿಪೋರ್ಟ್ ಹೇಳುವುದಾದರೆ ಆವರೇಜ್ ಸ್ಕೋರ್ ಬಂದು ಒನ್ ಏಯ್ಟಿ ಇಂದ ಒನ್ ನೈಂಟಿ. ಮೊದಲು ಬ್ಯಾಟಿಂಗ್ ಮಾಡಿದ ತಂಡ ಇನ್ನೂರು ರನ್ಗಳಿಗಿಂತಲೂ ಅಧಿಕವಾಗಿ ಸ್ಕೋರ್ ಮಾಡಿದರೆ ಖಂಡಿತವಾಗಿಯೂ ಮೊದಲು ಬ್ಯಾಟಿಂಗ್ ಮಾಡಿದ ತಂಡ ಗೆಲ್ಲಬಹುದು. ಇಲ್ಲಿ ಟಾಸ್ ಕೂಡ ಪ್ರಮುಖ ಪಾತ್ರ ವಹಿಸುತ್ತದೆ. ಟಾಸ್ ಗೆದ್ದವರು ಹೆಚ್ಚು ಬೌಲಿಂಗ್ ಅನ್ನು ಆಯ್ದುಕೊಳ್ಳುತ್ತಾರೆ. ಇನ್ನು ಆರ್ ಸಿ ಬಿ ತಂಡದ ಪ್ರಮುಖ ಅಸ್ತ್ರವೆಂದರೆ Faf du Plessis, Virat Kohli, Rajat Patidar, Glenn Maxwell, Cameron Green, Anuj Rawat, Dinesh Karthik, Mayank Dagar ಇವರೆಲ್ಲರೂ ಕೂಡ ಬ್ಯಾಟಿಂಗ್ ವಿಭಾಗದಲ್ಲಿ ಬಹಳ ಬಲಿಷ್ಠವಾಗಿದ್ದಾರೆ. ಇನ್ನು ಬೌಲಿಂಗ್ ವಿಭಾಗದಲ್ಲಿ ಕೊಂಚ ಬದಲಾವಣೆಯಾಗಿದೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ಪಂದ್ಯದಿಂದ ಅಲ್ಜಾರಿ ಜೋಸೆಫ್ ಅವರನ್ನು ಕೈಬಿಡುವ ಸಾಧ್ಯತೆ ಹೆಚ್ಚಿದೆ. ಅಲ್ಲದೆ ರೀಸ್ ಟೋಪ್ಲಿ ಅಥವಾ ಲಾಕಿ ಫರ್ಗ್ಯೂಸನ್ಗೆ ಚಾನ್ಸ್ ನೀಡಬಹುದು.
ಇನ್ನು ಮಣಿಪಾಲ್ ಲೋಮ್ರನ್ ಆರ್ ಸಿ ಬಿ ತಂಡವು ಚೇಸಿಂಗ್ ಮಾಡುವುದಾದರೆ ಮೊಹಮ್ಮದ್ ಸಿರಾಜ್ ಬದಲಿಗೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮಣಿಪಾಲ್ ಲೋಮ್ರಾನ್ ಅವರನ್ನು ಬಳಸಿಕೊಳ್ಳಲಿದೆ. ಏಕೆಂದರೆ ಕಳೆದ ಪಂದ್ಯದಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದ ಲೋಮ್ರಾನ್ ಭರ್ಜರಿ ಪ್ರದರ್ಶನ ನೀಡಿದರು. ಹೀಗಾಗಿ ಅವರನ್ನೇ ಈ ಬಾರಿ ಕೂಡ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಳಸಿಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಕೆ ಕೆ ಆರ್ ತಂಡ ನೋಡುವುದಾದರೆ ಬಹಳ ಬಲಿಷ್ಠವಾಗಿ ಕಾಣುತ್ತದೆ. Phil Salt, Venkatesh Iyer, Shreyas Iyer, Nitish Rana, Andre Russell, Rinku Singh, Ramandeep Singh, Sunil Narine, Mitchell Starc, Varun Chakravarthy, Harshit Rana ಇವರೆಲ್ಲರೂ ಕೂಡ ಬಹಳ ಅದ್ಭುತವಾಗಿ ಪರ್ಫಾರ್ಮೆನ್ಸ್ನ ನೀಡುತ್ತಾ ಬಂದಿದ್ದಾರೆ. ಇನ್ನು ಈ ಪಂದ್ಯ ಸಿಕ್ಸ್ಟಿ ಫಾರ್ಟಿ ಎನ್ನೋ ರೀತಿಯಲ್ಲಿ ಇದೆ. ಅಂದರೆ K K R sixty percent ಗೆಲ್ಲುವ ತಂಡವಾಗಿದೆ. ಇನ್ನು R C B forty percent ಮಾತ್ರ ಗೆಲ್ಲುವ ತಂಡವಾಗಿದೆ. ಆದರೆ hundred percent K K R ತಂಡ ಗೆಲ್ಲಬಹುದು ಎಂದು ಹೇಳುವುದು ಬಹಳ ಕಷ್ಟಕರ ವಿಷಯ. ವೀಕ್ಷಕರೇ, ನಿಮ್ಮ ಪ್ರಕಾರ ಇಂದಿನ ಪಂದ್ಯದಲ್ಲಿ ಯಾರು ಗೆಲ್ಲಬಹುದೆಂದು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯಾದ I P ಎಲ್ನ ಪ್ರಿಡಿಕ್ಷನ್ ತಿಳಿಯಲು ಇನ್ನೂ ನೀವೇನಾದರೂ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋವನ್ನು ಮೊದಲನೇದಾಗಿ ನೀವೇ ವೀಕ್ಷಿಸಬಹುದು. ವೀಕ್ಷಕರೇ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.